ನಿಮ್ಮೇಲೆ ನಮಗೆ ಬಹಳ ಸಿಟ್ಟಿದೆ. ಆದ್ರೆ ಮಂಜುನಾಥನ ಮಡಿಲಲ್ಲಿ ಸಿಗ್ತೇವೆ ನಾವು.
ತಪ್ಪು ಅಂತೇಳಿ ಆಗಿದೆ. ಆದ್ರಿಂದ ಆ ದೈವ ದೇವರ ಹತ್ರ ನಾನು ಕ್ಷಮೆ ಕೇಳಿದೆ.
ಆದರೆ ಇಲ್ಲಿ ತಿಳಿದು ಮಾಡಿದ್ರು ತಪ್ಪೆ, ತಿಳಿಯದೆ ಮಾಡಿದ್ರು ತಪ್ಪೆ. ಆದ್ರೆ ನೀವೀಗ ಬೇಸರ ತಪ್ಪಾಯ್ತು ಅಂತ ಹೇಳಿದ್ರೆ ಅದರ ಬಗ್ಗೆ ಯಾವುದೇ ಕಾರಣಕ್ಕೂ ಯಾವುದೇ ಸಂಘಟನೆಯವರು ಯಾವುದೇ ತುಳುವರು ನಿಮ್ಗೆ ಅದರ ಬಗ್ಗೆ ಎಲ್ಲಿನಂತೂ ನೋವಿಡುವುದಿಲ್ಲ. ನಾನು ಕೂಡ ಮಾಧ್ಯಮದ ಮುಖೇನ ನಾನು ಸಂಘಟನೆಯವರಿಗೆ ಒಂದು ವಿನಮ್ರ ವಿನಂತಿ, ಯಾಕಂತ ಹೇಳಿದ್ರೆ ನೋಡಿ, ಅವರನ್ನು ನೋಡುವಾಗ ನಮ್ಗೆ ಗೌರವ ಬರ್ತದೆ, ಗೌರವ ಬರ್ತದೆ. ಯಾಕಂತ ಹೇಳಿದ್ರೆ ಅವರು ಬೇರೆ, ನನ್ನ ತಾಯಿ ಬೇರೆ, ನನ್ನ ಅಕ್ಕ ಬೇರೆ, ಆಯ್ತಾ? ತಪ್ಪಾಗ್ತದೆ, ತಪ್ಪಾದದನ್ನು ತಪ್ಪು ಅಂತ ಹೇಳಿದ್ಮೇಲೆ ದಯವಿಟ್ಟು ಯಾವುದೇ ಕಾರಣಕ್ಕೂ ಸಾಮಾಜಿಕ ಜಾಲತಾಣಗಳಲ್ಲಿ ನಾವು ಇನ್ನೊಬ್ಬರ ಬಗ್ಗೆ ಒಂದು ಆದದ್ದಾಯ್ತು, ಇನ್ನು ಮುಂದಕ್ಕೆ ಅದನ್ನು ಮಾಡುವುದನ್ನು ಎಲ್ಲರೂ ಬಿಟ್ಟು ಬಿಡಬೇಕು.
ದೇವರಲ್ಲಿ ಎಲ್ಲರಿಗೂ ಕ್ಷಮೆ ಕೇಳಿ ಇನ್ನು ನನ್ನಿಂದ ಇಂಥ ತಪ್ಪನ್ನು ಮಾಡಿಸಬೇಡ ಅಂತ ಹೇಳುದು ನಾನು ಆ ಮಂಜುನಾಥನಲ್ಲಿ. ಆದ್ರಿಂದ ಮಾತು ಬೇಡ ಮಂಜುನಾಥ ತಂದೆ, ನೀನು ಯಾವ ತಪ್ಪನ್ನು ಮಾಡಿಸಬೇಡ, ಇನ್ನು ಮುಂದೆ ನೀನು ಎಂತ ಮಾಡಿಸ್ಬೇಕು ನನ್ನಲ್ಲಿ ಅದನ್ನು ಸರಿಯಾಗಿ ಮಾಡಿಸು. ಆದ್ರಿಂದ ಆ ಭಕ್ತಿಯಿಂದ ನಾನು ಮಾತಾಡಿದೆ ಮಾಡಿದೆ ಹೊರತು ಇದರಲ್ಲಿ ನಾನು ಯಾವ ತಪ್ಪನ್ನು ನಂಗೆ ಕಾಣ್ತಿಲ್ಲ. ಅದು ತಪ್ಪು ಆಗ್ತದೆ ಹೇಳಿ ನಂಗೆ ಇವತ್ತು ತನಕ ಗೊತ್ತಿಲ್ಲ. ಅದರಿಂದ ಯಾವ ದೈವ ದೇವರಿಗೆ ಸಹ ನಾನು ಅಪಹಾಸ್ಯ ಮಾಡಿದ್ದಲ್ಲ. ನಿಮ್ಮ ಆರಾಧನೆಯಲ್ಲಿ ಕ್ಷಣ ಕ್ಷಣವೂ ನಾನು ಇನ್ನೂ ಇರ್ತೇನೆ ತಾಯಿ. ಆ ಒಂದು ಎದುರು ನಾನು ನಿಮ್ಮ ಹತ್ರ ಪ್ರಾರ್ಥನೆ ಮಾಡ್ತಾ ಇದ್ದೇನೆ. ಅದನ್ನು ನಾನು ಮಾಡಿಸ್ತೇನೆ ತಂದೆ, ಸ್ವೀಕಾರ ಮಾಡಬೇಕು ಆ ಕಲ್ಲುರ್ಟಿ. ಮತ್ತು ಚಂಡಿಕಾಯಾಗವನ್ನು ನಾನು ಮಾಡಿಸ್ತಾ ಇರ್ತೇನೆ, ಅದು ನೀನು ಸ್ವೀಕಾರ ಮಾಡಿ ನೀನೇ ನಿಂತು ಮಾಡಿಕೊಳ್ಬೇಕು.
ನಮಗೆ ಕರೆದ್ರು. ಮತ್ತು ನಾನು ಸ್ವಲ್ಪ ಹೊರಗೆ ನಮ್ಮ ಮನೆದು ದೇವ್ರದ್ದು ಕೆಲಸದಲ್ಲಿದ್ದೆ ಅಷ್ಟೆ. ಹಾಗೆ ಅವರೊಂದು ಆಟಿದು ಅಂತ ಹೇಳಿಕೊಂಡು ಒಂದು ಪ್ರಕೃತಿಯ ಕೆಲಸ ಅಂತೇಳಿ ನಾನು ಹೋದೆ. ಹಾಗೆ ಅಷ್ಟೇ ಆದದ್ದು. ಮತ್ತು ನಾನಲ್ಲಿ ಇವ್ರು ಪದ್ಯ ಹೇಳುವಾಗ ಮತ್ತೆ ಎಲ್ಲರೂ ಹೇಳಿದರು, ನಾನಂದರೆ ಯಾವ ಎಲ್ಲ ಇದು ಡ್ಯಾನ್ಸಿದ್ದು ಅಂದಿನಿಂದ ಸಹ ನಾನು ಮಾಡೋದು. ಹಾಗೆ ಅದು ಮಾಡುವಾಗ ನನ್ನನ್ನು ಕರೆದ್ರು. ಕರಿಬೇಕಿದ್ದು ಎಲ್ಲರೂ ಹೇಳಿದರು, ನೀವು ನನಗೆ ನಿಮ್ಮ ಡ್ಯಾನ್ಸ್ ಎಷ್ಟು ವರ್ಷ ಆಯಿತು ನೋಡದೆ. ನಾನು ನಿಜವಾಗಿ ನನಗೆ ಅಲ್ಲಿ ಅದು ಆ ಒಂದು ಖುಷಿಯಲ್ಲಿ ಆ ಪದ್ಯಕ್ಕೆ ನಾನು ಯಾವಾಗ ಸಹ ಸಣ್ಣದಿಂದ ಸಹ ಮಾಡ್ತಾ ಇದ್ದೆ. ಪದ್ಯಕ್ಕೆ ಅಂತಲ್ಲ, ನನ್ನದು ಡಾನ್ಸ್ ಇದೆ ಎಲ್ಲ, ತುಂಬ ಡಾನ್ಸ್ ಮಾಡಿದ್ದೇನೆ, ಡಾನ್ಸ್ ಮಮ್ಮಿ ಡಾನ್ಸಲ್ಲೆಲ್ಲ ನಾನಂದರೆ ಆ ದೇವರದ್ದು ಸಹ ನಮ್ಮಲ್ಲಿ ಹಾಗೆ ಅದು ಎಲ್ಲ ಉಂಟು, ನರ್ತನ ಪೂಜೆ ಎಲ್ಲ ಉಂಟು ಅಷ್ಟೇ. ಹಾಗೆ ಅದು ನನಗೆ ಒಮ್ಮೆ ಮಾಡಿ ಇದಾಯ್ತು ಅಷ್ಟೇ, ಅಂದರೆ ಖುಷಿಯಲ್ಲಿ ಮಾಡಿದೆ ನಾನು. ಅಂದರೆ ಈ ಮಟ್ಟಕ್ಕೆ ನಮ್ಗೆ ಇದು ಆಗ್ತದೆ ಹೇಳಿ ಗೊತ್ತಿರಲಿಲ್ಲ. ಅಂದರೆ ಆ ಮೂಮೆಂಟಲ್ಲಿ ನಾನು ಅದನ್ನು ಡಾನ್ಸ್ ಮಾಡಿದೆ ಅಷ್ಟೇ. ಅಲ್ಲ, ನಮ್ಮ ಮನೆಯ ಪೂಜೆ, ನಮ್ಮದು ಮೂಲದಿಂದ ಸಹ ಇದ್ದ ಪೂಜೆ, ಮತ್ತು ಮನೆಯಲ್ಲೇ ಮಾಡ್ತಾ ಇದ್ದೆ. ಅಲ್ಲ, ನಾನು ಯಾಕೆ ಹೇಳುವುದಿಲ್ಲ ಹೇಳಲಿಕ್ಕೆ ಅಂದರೆ, ನೋಡಿ ನನ್ನದು ತಪ್ಪು ಅಂತೇಳಿ ಆಯ್ತು ಇಲ್ಲಿ. ಅದಕ್ಕೆ ಆ ಮಂಜುನಾಥನಲ್ಲಿ, ಯಾಕಂದರೆ ಎಷ್ಟೋ ವರ್ಷ ಇಲ್ಲಿ ಸಹ ನಾನು ನರ್ತನ ಡಾನ್ಸ್ ಎಲ್ಲ ಮಾಡಿದ್ದೇನೆ, ಇಲ್ಲೆಲ್ಲ ಮಾಡಿದ್ದೇನೆ, ಯಕ್ಷಗಾನ ಎಲ್ಲ ಮಾಡಿದ್ದೇನೆ ನಾನು. ಮತ್ತು ನಾನೆಲ್ಲ ದೇವರದ್ದು ಇದರಲ್ಲಿ ನಾನು ಕಾಣ್ತಾ ಇದ್ದೆ ಹಾಗೆ ಅಷ್ಟೇ. ಮತ್ತೆ ಮತ್ತೆ ಅಲ್ಲ, ಈಗ ನಾನು ಅದು ತಪ್ಪು ಅಂತೇಳಿ ಆಗಿದೆ ಅಲ್ಲ, ತಪ್ಪು ಅಂತೇಳಿ ಆಗಿದೆ. ಆದ್ದರಿಂದ ಆ ದೈವ ದೇವರ ಹತ್ರ ನಾನು ಕ್ಷಮೆ ಕೇಳಿದೆ. ಎಷ್ಟಿದ್ರು ಸಹ, ಆದರೆ ನನ್ನನ್ನು ಇನ್ನು ಮುಂದೆ ಸಹ ಒಳ್ಳೆಯದೇ ಮಾಡಿಸು. ಮತ್ತು ನನಗೆ ಇದು ಇಷ್ಟ ಆಯಿತು, ಯಾಕೆ ಗೊತ್ತುಂಟ, ನಾನು ಇದನ್ನು ಮಾಡಬೇಕು ಅಂತ ಅನಿಸಿತು. ಯಾಕೆಂದರೆ ಇನ್ನು ಮುಂದೆ ಇದನ್ನು ಯಾರು ಸಹ ಇನ್ನು ಮುಂದೆ ಇದನ್ನು ಮಾಡಬಾರ್ದು, ಅರ್ಥ ಆಯ್ತಾ? ಯಾಕಂದರೆ ಈಗ ನಾನು ದೊಡ್ಡವಳು, ಈಗ ನಾನು ಒಂದು ದೇವರದೆಲ್ಲ ಮಾಡುವವಳು. ಇನ್ನು ಮುಂದೆ ನಾನು ಅದನ್ನು ಭಕ್ತಿಯಲ್ಲಿ ಮಾಡಿದ್ದೇನೆ ಅಥವಾ ನಾನು ಇದು ನನ್ನದು ಇದು ಡಾನ್ಸೇ ನನ್ನದು ಜೀವನ ಖುಷಿಯಲ್ಲಿ ಮಾಡಿದ್ದೇನಂತ ಇನ್ನೊಬ್ಬರಿಗೆ ಗೊತ್ತಿಲ್ಲ. ಆದರೆ ಅಲ್ಲಿ ಕಾಣೋದು ನಾನು ಡಾನ್ಸ್ ಮಾಡಿದ್ದು ಮಾತ್ರ, ಅರ್ಥ ಆಯ್ತಾ? ಅದಕ್ಕೆ ನಾನು ಇನ್ನು ಯಾರಿಗೂ ಸಹ ಇನ್ನು ಮುಂದೆ ಸಹ ಇದನ್ನು ಮಿಸ್ಯೂಸ್ ಮಾಡಬಾರ್ದು. ಆ ದೈವ ದೇವರ ಹೆಸರು ಉಳಿಬೇಕು ಇನ್ನು ಸಹ. ಆ ಒಂದು ಭಕ್ತಿಪೂರ್ವಕ ದೈವದ್ದು ಕೋಲ ಸೇವೆ ಎಲ್ಲ ಆಗಬೇಕು ಅಂತ ಹೇಳಿಕೊಂಡು ನಾನಂದರೆ ತುಂಬ ಭಕ್ತಿ ಮಾಡಿದವಳೆ, ಇನ್ನೂ ಸಹ ಮಾಡ್ತೇನೆ, ಈಗ ಸಹ ಮಾಡಿದ್ದೇನೆ. ಆದ್ದರಿಂದ ನಾನು ಅದೇ ವಿಷಯದಲ್ಲಿ ಇನ್ನು ನಾನು ಬಂದದ್ದು. ನನಗೆ ಮತ್ತೆ ಆಗ ಇನ್ನು ಬೇಡ ಹಾಗೆ ಹೀಗೆ, ಆದರೆ ನನಗೆ ಇದು ಸಹ ಆಗಲಿಲ್ಲ. ಏನೋ ದೇವರು ಮಾಡಿಸಿದ್ದಾರೆ, ನಾನು ಅದಕ್ಕೆ ಅವರ ಹತ್ರ ತಪ್ಪು ಮಾಡಿಸಿ, ಮತ್ತು ಎಲ್ಲರೂ ಸಹ ಈಗ ಒಂದು ತಾಯಿ ತಪ್ಪು ಮಾಡಿದಾಳಂತೇಳಿ ಆ ತಾಯಿಗೆ, ಆ ಬ್ರಹ್ಮಾಂಡ ಸ್ವರೂಪಿಣಿ, ಆ ಇಡೀ ಬ್ರಹ್ಮಾಂಡಕ್ಕೇನೆ ನಾನು ಕ್ಷಮೆ ಕೇಳಿದ್ದು. ಆದ್ದರಿಂದ ಆ ಎಷ್ಟು ಸಲ ಸಹ ನಾವು ಎಂತಾದರೆ ಸಹ ಆದ ಪಾದದ ಧೂಳಾಗಿ ಇರುವವರು, ನಾವು ಸೇವಕರಾಗಿ ಇರುವವರು, ದೈವ ಆಗಲಿ ದೇವರಾಗಲಿ ಆ ಪ್ರೇತಗಳಾಗಲಿ ಅದು ಎಲ್ಲವೂ ನನ್ನಕ್ಕಿಂತ ಮೇಲೆ. ಆದ್ದರಿಂದ ಎಂತ ಬಂದರೆ ಸಹ ಅದು ಪ್ರೇತವಾಗಿ ಎಂತಾದರೂ ಹೇಳಿದರೆ ಸಹ ನಾನು ಯಾಕೆ ಅಂತ ಹೇಳಿದರೆ ನನ್ನಕ್ಕಿಂತ ಮೇಲೆ ಎಲ್ಲ ಸಹ. ಆದ್ದರಿಂದ ಅದಕ್ಕೆ ಇನ್ನು ಮುಂದೆ ಮುಂಬರುವ ಆ ಮಕ್ಕಳು ಇದನ್ನು ನೋಡಿ ಇಲ್ಲ ಅಮ್ಮ ಮಾಡಿದ್ದಾರೆ ಅಂತ ಹೇಳಿಕೊಂಡು, ಅಥವಾ ನನ್ನ ಯಾರು ನನ್ನನ್ನು ಫಾಲೋವರ್ಸ್ ಇದ್ದಾರೆ ಅವರು ಅದನ್ನು ಅನುಕರಣೆ ಮಾಡಬಾರ್ದು ಹೇಳಿಕೊಂಡು ಇವತ್ತಿಗೆ ನೀವೆಲ್ಲ ಸೇರಿ ಅದು ದೈವಚಿತ್ತ ಆಗಿತ್ತು ಅಂತ ಹೇಳಿಕೊಂಡು, ಮತ್ತು ಇವರು ಸಹ ನನಗೆ ಅನೇಕ ಕತ್ತಲೆ ದಯಾನಂದ್ ಕತ್ತಲೆ ಸಹ ಅವ್ರು ನನಗೆ ಗೊತ್ತಿರಲಿಲ್ಲ. ಅಂದರೆ ನಾನು ಇಷ್ಟರವರೆಗೆ ಇವರನ್ನು ಹೀಗೆ ಮೀಟ್ ಆಗಲಿಲ್ಲ. ಆ ದೇವರೇ ನಮಗೆ ಇದೆಲ್ಲ ನಮಗೆ ಅನುಕೂಲ ಮಾಡಿಕೊಟ್ಟಿತ್ತು ಅಂತೇಳಿ ನಿಜವಾಗಿ ಹೇಳ್ತೇನೆ. ಇವನ ಹತ್ರ ಎಷ್ಟು ಪ್ರಾಯಶ್ಚಿತ ಮಾಡಿಕೊಂಡ್ರು ಸಹ ಅದು ಕಮ್ಮಿ ಅಂತ ಹೇಳೋದು ನಾನು. ಆದ್ದರಿಂದ ಎಲ್ಲ ದೈವ ದೇವರಿಗೆ ಸಹ ನಾನು ನನಗೆ ಇಂಥ ಒಂದು ಇದನ್ನು ಹೇಳಲಿಕ್ಕೆ ಕೊಟ್ಟರು. ಮತ್ತು ಈ ಕ್ಷಮೆಯಲ್ಲಿ ನಾನು ಇನ್ನು ಮೇಲೆ ಬರಬೇಕು ತಾಯಿ, ಈ ಕ್ಷಮೆ ಮಾಡಿ ಇನ್ನು ಮುಂದೆ ನೀನು ನನ್ನನ್ನು ಕರ್ಕೊಂಡು ಹೋಗು ಅಂತ ಹೇಳಿಕೊಂಡು ಆ ಪ್ರಾರ್ಥನೆಯನ್ನು ಮಾಡಿದೆ. ನೀವು ಕೇಳಿದ್ರಿ ಎಂಥ ಪ್ರಾರ್ಥನೆ ಮಾಡಿದ್ದೇನಂತ, ಅದನ್ನೇ ಪ್ರಾರ್ಥನೆ ಮಾಡಿದೆ, ನನ್ನಿಂದ ಇನ್ನು ಒಳ್ಳೆ ಲೋಕ ಸೇವೆಯನ್ನು ಮಾಡಿಸುವಂತಾಗಲಿ ಅಂತ ಹೇಳಿಕೊಂಡು ಹೇಳಿದೆ. ಹೌದಮ್ಮ, ಹೌದು. ನನಗೆ ನನ್ನದೊಂದು ಜೀವಮಾನದ ಒಂದು ಆಸೆ ಇತ್ತು. ನನಗೆ ದೈವ ದೇವರು ಎಲ್ಲರೂ ನನಗೆ ನಮ್ಮನ್ನು ಮೇಲೆ ತಂದವರೇ ಆದದ್ರಿಂದ ಆ ದೈವ ದೇವರದ್ದು ಕೆಲಸ ಮಾಡಬೇಕು. ನನಗೆ ದೈವ ದೇವರು ಎಲ್ಲರೂ ಒಂದೇ, ಆದ್ದರಿಂದ ನನಗೆ ಯಾವ ದೈವಗಳು ಸಹ ನೋವು ಪಡಬಾರ್ದು ಹೇಳಿಕೊಂಡು, ಆದರೆ ನನಗೆ ಹರಕೆ ಅಂತ ಹೇಳಿದರೆ ನಾನು ತುಂಬ ಇಷ್ಟಪಡ್ತೇನೆ ದೈವವನ್ನೆಲ್ಲ. ಅದಕ್ಕೆ ನನಗೆ ಅದೊಂದು ಭಾಗ್ಯ ಅವಳು ತಕೊಳ್ಳಿ, ನನಗೆ ಅನುಕೂಲ ಮಾಡಿಕೊಟ್ಟು ಆ ಭಾಗ್ಯ ತಕೊಳ್ಳಿ ಅಂತ ಹೇಳಿಕೊಂಡು ನಾನು ಪ್ರಾರ್ಥನೆ ಮಾಡ್ತೇನೆ.
ಅದು ವಿರೋಧ ಅಂತ ಅಲ್ಲ, ಅವರ ನೋವು. ಯಾರು ದೈವಾರಾಧನೆಗೆ ಧಕ್ಕೆ ಆಗ್ತದೆ ಆವಾಗ ಯುವಕರ ಮನಸ್ಸು, ಅದರ ಮೇಲೆ ಭಕ್ತಿ ಇದ್ದವರ ಮನಸ್ಸು ತುಡಿಯುತ್ತದೆ. ಆ ತುಡಿತವೇ ನೋವಾಗಿ ಕ್ರೋಧವಾಗಿ ಹೊರಹೊಮ್ಮಿದೆ. ಯಾಕಂತೇಳಿದರೆ ಇವರು ಬೇಕಲ್ನವರು, ಈ ತಾಯಿ ಅವರಿಗೆ ಭರತನಾಟ್ಯಂ, ಸಂಗೀತ, ನೃತ್ಯ ಇದರಲ್ಲೆಲ್ಲ ಪರಿಣತಿ ಹೊಂದಿದವರು. ಮತ್ತು ಇಲ್ಲಿನ ರಂಗಭೂಮಿಯಲ್ಲಿ ಕೂಡ ಅವರು, ನನಗೆ ಇವತ್ತು ಗೊತ್ತಾಯಿತು, ರಂಗಭೂಮಿಯಲ್ಲಿ ಅವರು ನಟನೆಯನ್ನು ಮಾಡಿದ್ದಾರೆ. ಬೇರೆ ಇದೇ ಜಾಗದಲ್ಲಿ ಅವರು ವೇಷವನ್ನೆಲ್ಲ ಮಾಡಿದ್ದಾರೆ, ನಾಟಕದಲ್ಲೆಲ್ಲ ಮಾಡಿದ್ದಾರೆ, ದೇವಿ ಪಾತ್ರಗಳನ್ನೆಲ್ಲ ಮಾಡಿದ್ದಾರೆ. ಆವಾಗ ಏನಾಯಿತು ಅಂತೇಳಿದರೆ, ಇವರು ಆಷಾಢದ ಆಟಿಡೊಂಜಿ ದಿನ ಕಾರ್ಯಕ್ರಮದಲ್ಲಿ ಅಲ್ಲಿ ಹಾಡುವವರು ಅವರಿಗೂ ಗೊತ್ತಿಲ್ಲ, ಬೇರೆ ಬೇರೆ ಜನಪದ ಗೀತೆ ಅವರು ಹಾಡಿದರು. ಹಾಡಿದಾಗ ಅದಕ್ಕೆ ಇವರು ಕುಣಿದರು. ಆದರೆ ಇಲ್ಲಿ ತಿಳಿದು ಮಾಡಿದರೂ ತಪ್ಪೆ, ತಿಳಿಯದೆ ಮಾಡಿದರೂ ತಪ್ಪೆ. ಮರಿ ಕೆರಂಡಲ ದೋಷ, ಅವಿನ ತೂಂಡಲ ದೋಷ, ಕೆರ್ಪಂಡಲ ದೋಷ ಅಂತೇಳಿ ಇಲ್ಲಿನ ಪರಂಪರೆ. ಆದ್ದರಿಂದ ಅವರು ತಿಳಿದು ಮಾಡಿದರು, ತಿಳಿಯದೆ ಮಾಡಿದರು, ಅದು ತಪ್ಪು. ತಪ್ಪು ಅಂತ ಆದ ತಕ್ಷಣ ಏನು ಮಾಡಬೇಕು? ತಪ್ಪಾಯಿತು ಅಂತ ಹೇಳಿದರೆ ಮುಗೀತು. ಅವರಿಗೆ ಅದರ ಬಗ್ಗೆ ಅರಿವಿಲ್ಲದೆ ಯುವಕರು ಕೇಳುವಾಗ, ಫೋನ್ ಮಾಡುವಾಗ, ರೋಷನ್ ರೊನಾಲ್ಡ್ ಫೋನ್ ಮಾಡಿದ ಕಾಣಬೇಕು. ಫೋನ್ ಮಾಡುವಾಗ ಅವರು ಹೇಳಿದರು, ಅದನ್ನು ಸಮರ್ಥಿಸಿದರು ಮೊದಲು ಅಂತೇಳಿದ್ರೆ ಗೊತ್ತಾಗುತ್ತೆ. ಅಲ್ಲ, ಅಯ್ಯೋ ನಿಮಗೆಲ್ಲ ಬೇರೆಯವರಿಗೆ ಮಾಡಿದಾಗ, ಬೇರೆಯವರಿಗೆ ಮಾಡಿದರು, ಇವರಿಗೆಲ್ಲ ಆಯೋಜಕರಿಗೆ ಮಾಡಿದಾಗ ಅವರು ಸಮರ್ಥಿಸುವಾಗ ಇವರಿಗೆ ಸಿಟ್ಟು ಜಾಸ್ತಿ ಆಯಿತು. ಜಾಸ್ತಿ ಆದಾಗ ಏನಾಯಿತು, ಇದನ್ನೆಲ್ಲ ಸಾಮಾಜಿಕ ಜಾಲತಾಣದಲ್ಲಿ ಅವರು ಅವರು ಅವರ ನೋವನ್ನು ಯಾರ ಹತ್ರ ಹೇಳ್ಕೊಳ್ಳೋದು? ಸಾಮಾಜಿಕ ಜಾಲತಾಣದಲ್ಲಿ ಅಲ್ಲಿ ಬಿಟ್ಟರು. ಬಿಟ್ಟಾಗ ಏನಾಯಿತು, ಎಲ್ಲರೂ ಇದನ್ನು ಪ್ರತಿಭಟನೆ ಮಾಡುವಾಗ, ವಿರೋಧಿಸುವಾಗ ಇವರಿಗೆ ಮನವರಿಕೆ ಆಯಿತು. ಕಟ್ಟಕಡೆಗೆ ಅವರು ಇವರಿಗೆ ಕರೆ ಮಾಡಿದರು. ಅವರ ಮಗ ವಿದೇಶದಲ್ಲಿರೋದು. ಮಗ ನನಗೆ ಫೋನ್ ಮಾಡಿದರು. ನನಗೂ ಕೂಡ ತುಂಬ ಒತ್ತಡ ಬಂದಿತ್ತು, ಯಾಕಂದ್ರೆ ನೀವು ಸುಮ್ಮನೆ ಇದ್ದೀರಿ, ನನಗಿದು ಮಾತಾಡಿ ಮಾತಾಡಿ ಸಾಕಾಗಿದೆ, ನನಗೆ ಬಹಳ ನೋವಾಗ್ತದೆ. ದೈವಾರಾಧನೆಗೆ ಧಕ್ಕೆ ಆದಾಗ ಈ ಹಿಂದೆ ತುಂಬ ಸಾರಿ ನಾವು ಹೋರಾಟ ಮಾಡಿದ್ದೇವೆ, ಯುವಕರು ಕೂಡ ಹೋರಾಟ ಮಾಡಿದರೆ ನೀವು ಗೊತ್ತಿರ್ಬೋದು, ಶಿವ ಅಂತವರನ್ನು ಬಂಧಿಸಿರುವಂಥದ್ದು, ಅವು ಮಾಡಿರುವಂಥ ತಪ್ಪು, ಆಮೇಲೆ ಮತ್ತೆ ಮತ್ತೆ ಅದೇ ರೀಲ್ಸ್ಗಳು ನಡೆಯುವಂಥದ್ದು ಆಯಿತಾ. ಇದನ್ನಲ್ಲಿ ನಾವು ಸುಮ್ಮನೆ ಇರುವ, ಮಾತಾಡಿದವರ ಮೇಲೆ ಸವಾರಿ ಆಗುದು. ಆಕೆ ದೈವಾರಾಧಕರಲ್ವ, ಈಗ ತುಂಬ ಮಂದಿ ದೈವಾರಾಧಕರಿದ್ದಾರೆ, ಆ ದೈವ ಆರಾಧನೆ ಮಾಡುವವರಿಗೆ ಮಾತಾಡಲಿಕ್ಕೆ ಆಗೋದಿಲ್ಲ, ನಾವೇ ಮಾತಾಡಬೇಕಾ? ಇಂಥದ್ದೆಲ್ಲ ಆದರೂ ಮನಸ್ಸಿನೊಳಗೆ ನೋವಿತ್ತು, ಇದು ತಪ್ಪು ಮಾಡಿದ್ದಾರೆ. ಮತ್ತು ನೋಡುವಾಗ ತಾಯಿಯನ್ನು ನೋಡುವಾಗ ಏನೋ ಒಂದು ಗೌರವ ಭಾವನೆ ಬರ್ತದೆ ಅಂತೇಳಿದರೆ, ಅವರ ಒಂದು ಉಡುಗೆ, ರೀತಿ ನೀತಿ, ಅವರು ಏನು ರೀತಿ ತಪ್ಪು ಮಾಡಿದ್ದಾರೆ ಅಂತ ನಮ್ಗೆ ಗೊತ್ತಾಗಬೇಕಲ್ಲ. ಏನು ಅರಿಯದೆ ನಾವು ಮಾತಾಡಿ ತಪ್ಪಾಗ್ತದೆ. ಇವತ್ತು ಬೆಳಿಗ್ಗೆ ಮಗ ಫೋನ್ ಮಾಡಿದರು, ಹೀಗೆ ಅಮ್ಮ ಮಾಡಿದ್ದು ತಪ್ಪು, ಈಗ ಅವರು ಬಹಳ ನೋವುಂಡಿದ್ದಾರೆ, ಬಹಳ ಬೇಸರದಲ್ಲಿದ್ದಾರೆ, ಒಂದು ಸರಿ ಏನಾದರೂ ಮಾಡಬೇಕು ಅಂತ ಹೇಳುವಾಗ ಇವರು ಕೂಡ, ಯುವಕರು ಕೂಡ ಫೋನ್ ಮಾಡಿದರು. ಫೋನ್ ಮಾಡಿ, ಸರ್ ಅದನ್ನೊಂದು ಸರಿ ಮಾಡಿಬಿಡಬೇಕು, ಸರಿ ನಾವು ಇರೋದೇ ಅದಕ್ಕೆ ಅಂಥೇಳಿ ಅವರು ತಪ್ಪು ಅದನ್ನು ಮಾಡುವುದಿಲ್ಲಿ. ತುಳುನಾಡಿನಲ್ಲಿ ಶ್ರೇಷ್ಠ ಕ್ಷೇತ್ರ ಮಂಜುನಾಥನ ಸಾನ್ನಿಧ್ಯ. ಅವನ ನಡೆಗೆ ಹೋಗ್ಬೇಕಂದ್ರೆ ಅನ್ನಪ್ಪನ ಮಂಜುರ್ಲಿಯ ಕಾಲಡಿಯಲ್ಲೇ ನಾವು ಹೋಗಬೇಕು. ಅವರು ಇರುವವರಿಗೆ ನೀವು ಒಂದು ತಂಬಿಲ ಸೇವೆ ಮತ್ತು ದೇವರಿಗೆ ರುದ್ರಾಭಿಷೇಕವನ್ನು ಕೊಡಿ, ದೊಡ್ಡದಲ್ಲ, ಕೊಟ್ಟರೆ ಸಾಕು. ಮತ್ತು ಯುವಕರಿಗೆ ಬೇಕಾದದ್ದಷ್ಟೇ. ನೀವು ಅದು ತಪ್ಪು ಅಂತ ಹೇಳಿದ ತಕ್ಷಣ ಎಲ್ಲವನ್ನೂ ಮರೆತು ಬಿಡ್ತಾರೆ ಅವರು, ಎಲ್ಲವನ್ನೂ ಮರೆತು ಬಿಡ್ತಾರೆ. ಆದ್ದರಿಂದ ಅರಿತು ಅರಿಯದೆ ನಮ್ಮನ್ನು ತಪ್ಪಾಗಿದೆ, ಅದನ್ನು ಮಾಡಿ ಅಂತ ಹೇಳಿದಾಗ ಬಹಳ ಪ್ರೀತಿಯಿಂದ ಒಪ್ಕೊಂಡ್ರು. ಇವತ್ತು ಸಾಯಂಕಾಲ 4 ಗಂಟೆಗೆ ಬರ್ತೇವೆ ಅಂತ ಹೇಳಿದರು, ಬಂದರು. ಬಂದು ಅವರು ಬಹಳ ಗದ್ಗದಿತವಾಗಿ ಹೃದಯದಿಂದ ದೇವರಲ್ಲಿ ಪ್ರಾರ್ಥನೆ ಮಾಡಿದರು. ನಾಟಕೀಯವಾಗಿ ನಾವಿದು ತಪ್ಪು ಮಾಡಲಿಲ್ಲ, ಅದು ಇಲ್ಲ, ಉದ್ದಟತನದಿಂದ ಮಾಡಲೇ ಇಲ್ಲ ಅವರು. ಬಹಳ ನಮಗೆ ಗೊತ್ತಾಗ್ತದಿಲ್ಲ, ನಾವು ದೈವ ದೇವರ ಕೆಲಸ ಮಾಡಿ ಹೃದಯದಿಂದ ಪ್ರಾರ್ಥನೆ ಮಾಡಿದ್ದಾರೆ. ದೇವರೇ, ಇನ್ನು ಮುಂದಕ್ಕೆ ಅರಿತು ಅರಿಯದೆ ನಮ್ಮಿಂದ ತಪ್ಪಾಗದಾಗೆ ನೋಡ್ಕೋ ಅಂತ ಮಂಜುನಾಥನಲ್ಲಿ ಹೃದಯದಿಂದ ಪ್ರಾರ್ಥನೆ ಮಾಡಿದ್ದಾರೆ. ಯುವಕರು ಕೂಡ ಈ ಸಂಘಟನೆ ವಿಶ್ವ ಹಿಂದೂ ಪರಿಷತ್ನವರು ಕೂಡ ಇದಕ್ಕೆ ನನಗೆ ಕರೆ ಮಾಡಿದರು. ಮತ್ತು ನಮ್ಮ ರೋಷನ್ ರನ್ನು ಮಾಡಿದರು, ದೈವಾರಾಧನೆ ಸಂರಕ್ಷಣಾ ವೇದಿಕೆಯವರು ಕೂಡ ಬಂದರು, ಅವರೆಲ್ಲರೂ ಬಂದಿದ್ದರು. ಅವರೆಲ್ಲರ ಸಮಕ್ಷಮದಲ್ಲಿ ಮಂಜುನಾಥನಲ್ಲಿ ಅಣ್ಣಪ್ಪನಲ್ಲಿ ಪ್ರಾರ್ಥನೆ ಮಾಡಿದರು. ನಾನು ಹೇಳುವುದಿಷ್ಟೇ, ಏನು ಅಂತ ಹೇಳಿದರೆ, ತಪ್ಪು ಮಾಡೋದು ಸಹಜ, ತಿದ್ದು ನಡೆಯೋನು ಮನುಜ. ಇವರ ತಪ್ಪಿನ ಅರಿವಾಗಿದೆ, ತಪ್ಪು ಅಂತ ಆಗಿದೆ, ಅದಕ್ಕೆ ಪ್ರಾಯಶ್ಚಿತ್ತ ಮಾಡಿದ್ದಾರೆ. ಅದರೊಂದಿಗೆ ಅವರ ದೊಡ್ಡತನ ಅಂತ ಹೇಳಿದರೆ, ಅವರು ನಿತ್ಯ ಆರಾಧಿಸುವಂಥ ಕಲ್ಲುಟ್ಟಿ ದೈವಕ್ಕೆ ನಾನು ಕೋಲ ಕೊಡ್ತೇನೆ ಅಂತ ಪ್ರಾರ್ಥನೆ ಮಾಡಿದ್ದಾರೆ. ತುಳುನಾಡಿನ ದೈವಕ್ಕೆ ಕೋಲ ಕೊಡ್ತೇನೆ ಅಂತೇಳಿ ಅದು ಅವರ ನಂಬಿಕೆ, ಯಾರ ಒತ್ತಡಕ್ಕೆ ಮಾಡಿದ್ದಲ್ಲ ಅದು, ಸರಿಯಲ್ಲ? ಅಲ್ಲಲ್ಲ, ಅವರ ಹೃದಯದಿಂದ ಪ್ರಾರ್ಥನೆ ಮಾಡ್ಕೊಂಡಿದ್ದಾರೆ. ಮತ್ತೆ ಮಂಜುನಾಥನ ಸೇವೆಯಲ್ಲಿ ಇನ್ನು ಮುಂದಕ್ಕೂ ನಾವು ಬರ್ತೇವೆ, ನಾಡಿದ್ದು ತಂಬಿಲ ಇದಕ್ಕೆ ಸೇವೆ ಕೊಟ್ಟಿದ್ದಾರೆ, ಸಂಕ್ರಾಂತಿ ದಿವಸ ಬರಬೇಕು, ಅದನ್ನು ಮಾಡ್ತೇನೆ ಅಂತ ಹೇಳಿದ್ದಾರೆ. ಅದು ಅವರ ನಂಬಿಕೆ, ಅವರ ಭಕ್ತಿ, ಅವರ ಶ್ರದ್ಧೆ.
ಶ್ರದ್ಧೆ. ಆದ್ದರಿಂದ ನಾನು ಎಲ್ಲ ಮಾಧ್ಯಮದ ಮುಖೇನ ಎಲ್ಲ ಯುವಕರಲ್ಲಿ, ತುಳುನಾಡಿನ ತುಳು ಭಾಷಾ ಪ್ರೇಮಿಗಳಲ್ಲಿ, ತುಳು ದೈವಾರಾಧನಾ ಪ್ರೇಮಿಗಳಲ್ಲಿ ವಿನಂತಿ ಮಾಡಿಕೊಳ್ಳುವಂಥದ್ದು, ಯಾವುದೇ ಕಾರಣಕ್ಕೂ ಅವರು ಹೃದಯದಿಂದ ಇದನ್ನು ಮಾಡಿದ ಮೇಲೆ ಯಾವುದೇ ಕಾರಣಕ್ಕೂ ಯಾರೂ ಕೂಡ ಅವರಿಗೆ ಎಳ್ಳಿನಿತು ನೋವಾಗದಾಗೆ ಯಾರಾದರೂ ಪೋಸ್ಟ್ ಮಾಡಿದ್ದಿದ್ರೆ ಅದನ್ನು ಡಿಲೀಟ್ ಮಾಡಬೇಕು. ಅದು ಯಾವುದೇ ಕಾರಣಕ್ಕೂ ಅವರಿಗೆ ಹಿಂಸೆ. ಹಿಂದೂ ತಾಯಿಯನ್ನು ಗೌರವಿಸುವಂಥ, ಗೋವುಗಳನ್ನು ಗೌರವಿಸುವಂಥ ಮಣ್ಣು ನಮ್ಮದು. ಆದ್ದರಿಂದ ಆ ರೀತಿ ಮಾಡಬೇಕು ಅಂತ ಕೇಳ್ಕೊಳ್ತೇನೆ. ಮತ್ತಿನ್ನೊಂದು, ಯಾವುದೇ ಕಾರಣಕ್ಕೂ ಇನ್ನು ಮುಂದಕ್ಕೆ ದೈವಾರಾಧನೆಯ ಬಗ್ಗೆ ಒಂದು ಹಾಡು ಹೇಳುವಾಗ, ನೃತ್ಯ ಮಾಡುವಾಗ ಒಂದು ನಮ್ಮ ಕಿಂಚಿತ್ ಪ್ರಜ್ಞೆ ಬೇಕು, ಇದು ನಾನು ಮಾಡೋದು ಸರಿಯೋ ತಪ್ಪು ಅಂತೇಳಿ. ನಾವು ಇದನ್ನು ನಾವು ಕೂಡ ಸುಮ್ಮನೆ ಇರ್ತಿದ್ವಿ. ಹೇಗೆ ಒಂದು ಮಗು ಮಾಡ್ತಾಯಿದ್ರೆ ತಪ್ಪಿಂದ ಆಗಿದೆ ಅಂತ ಸ್ವಲ್ಪ ಕ್ಷಮಿಸಬಹುದು. ಯುವಕರು ಮಾಡಿದರೆ, ಏನೋ ಅರಿವಿಲ್ಲದೆ ಮಾಡಿದರೆ ಒಂದು ಬೈದು ಬುದ್ಧಿ ಹೇಳ್ಬೋದು. ಇದು ಹಿರಿಯರಲ್ಲ, ಹಾಡುವವರು ಹಿರಿಯರು, ನೃತ್ಯ ಮಾಡಿದವರು ಹಿರಿಯರು, ಆದರೆ ಎಲ್ಲರೂ ಹಿರಿಯರಾದದ್ರಿಂದ ಅದನ್ನು ನಾವು ವಿರೋಧಿಸಲೇಬೇಕಾಗ್ತದೆ, ಅದನ್ನು ಮಾಡಲೇಬೇಕಾಗ್ತದೆ. ಅದರಿಂದ ಮಾಡಿದರು ಎಲ್ಲವೂ ಈಗ ಮಂಜುನಾಥನ ಮಡಿಲಲ್ಲಿ ಎಲ್ಲವೂ ಸರಿಯಾಯಿತು. ಎಲ್ಲ ಮಂಜುನಾಥ ಅನುಗ್ರಹ, ಅವನ ಸಂಕಲ್ಪ ಅಂತ ತಿಳ್ಕೊಳ್ತೇವೆ ಇದೆಲ್ಲ. ಇನ್ನು ಮುಂದಕ್ಕೂ ಯಾವುದೇ ಕಾರಣಕ್ಕೂ ಮಂಜುನಾಥ, ಅಣ್ಣಪ್ಪ, ಈ ಕ್ಷೇತ್ರದ ಸರ್ವಶಕ್ತಿಗಳು ಈ ತಾಯಿಯನ್ನು ಮತ್ತು ಅವರ ಮಕ್ಕಳನ್ನು ಉತ್ತರೋತ್ತರ ಅಭಿವೃದ್ಧಿಯನ್ನು ಮಾಡಲಿ, ಅವರು ಇನ್ನಷ್ಟು ದೈವ ದೇವರ ತುಳು ಭಾಷೆಯ ಸೇವೆಯನ್ನು ಮಾಡುವಂತಾಗಲಿ. ಯಾಕಂತೇಳಿದ್ರೆ ಅವನ ಮನೆಯಲ್ಲೂ ಲಕ್ಕೇಸಿರಿದ್ದಾಳೆ, ದೈವಗಳಿದ್ದಾರೆ, ಅವರೆಲ್ಲರ ಅನುಗ್ರಹ ಕೂಡ ಅವರಿಗೆ ಪ್ರಾಪ್ತಿಯಾಗಲಿ. ಮತ್ತು ಇವರಿಗೆ ಗಾಯಕರು ಕೂಡ ಪಾಪ ಸಂಘಟಕರು ಕೂಡ ಬಂದಿದ್ದಾರೆ, ಅವರು ಕೂಡ ಆಯೋಜಕರು ಕೂಡ ಬಂದಿದ್ದಾರೆ, ಅವರು ಕೂಡ ನಮ್ಮಿಂದ ಸರ್ವದ ತಪ್ಪಾಗಿದೆ ಅಂತಲೇ ಅವರು ಹೇಳಿದ್ದಾರೆ. ಆದ್ದರಿಂದ ಎಲ್ರಿಗೂ ಇದೊಂದು ಶುಭ ಕಾರ್ಯಕ್ಕಾಗಲಿ ಅಂತ. ಇದು ಸಾಯಂ ಸಂಧ್ಯಾಕಾಲ, ಗೋಧೂಳಿ ಮುಹೂರ್ತ ಇದು ನೋಡಿ, ಒಳ್ಳೆ ಮುಹೂರ್ತದಲ್ಲಿ ಮಂಜುನಾಥನ ಮಡಿಲಲ್ಲಿ ಪ್ರಾರ್ಥಿಸ್ತಾ ಇದ್ದೆ. ಎಲ್ರಿಗೂ ಒಳ್ಳೇದಾಗಲಿ ಅಂತ ನಾನು ಹಾರೈಸ್ತೇನೆ.